ಐತಿಹಾಸಿಕ ನಮ್ಮ lakkundi ಗ್ರಾಮದಲ್ಲಿ ಏನು ಉತ್ಖನನ ನಡೀತಾ ಇದೆ, ಇವತ್ತು ಆರನೇ ದಿನ. ಇವತ್ತು ಕೂಡ ಒಂದು ಕಲ್ಲು ನಾಗರ ಒಂದು ಪ್ರಾಚ್ಯಾವಶೇಷ ಸಿಕ್ಕಿದೆ. ಹಾಗೂ ಕಳೆದ ಎರಡು ದಿನಗಳ ಹಿಂದೆ ನವಶಿಲಾಯುಗದ ಆಯುಧಗಳು ಸಿಕ್ಕಿವೆ. ಇವತ್ತು ಆರನೇ ದಿವಸ ಏನು ನಮ್ಮ lakkundi ಹಿಂದೆ ಇತ್ತು, ಎಂಟು ಫೂಟು ಹುಗಿದಿದೆ ಅಂತ ಏನು ಹಿರಿಯರ ಅಭಿಪ್ರಾಯ ಇತ್ತು, ಅದು ಇವತ್ತಿಗೆ ಕೊನೆಗೊಳ್ತದೆ. ನಾಳೆಯಿಂದ ಇನ್ನೂ ರೋಚಕವಾದಂಥ ಅನೇಕ ಪ್ರಾಚ್ಯಾವಶೇಷಗಳು, ಮೆಟ್ಲುಗಳು ಸಿಗ್ಬೋದೆನ್ನುವ ಒಂದು ತವಕದಲ್ಲಿ ನಾವು ಕೂಡ lakkundi ಪ್ರಾಧಿಕಾರದವರು ಇದ್ದೇವೆ. ಈಗಾಗಲೇ ಆರು ದಿನಗಳ ಸತತವಾಗಿ ಆರು ದಿನಗಳ ಕಾಲ ಏನು ಕಾರ್ಮಿಕರು ಸಾಕಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ದಿನನಿತ್ಯ ಏನಾದರೂ ಒಂದು ಐತಿಹಾಸಿಕ ಕುರುಹು ಸಿಗುವುದು ನಮಗೆ ಉತ್ಖನನಕ್ಕೆ ಇನ್ನೂ ಅತ್ಯಂತ ಶಕ್ತಿ ಕೊಟ್ಟಿದೆ, ಖುಷಿ ತಂದಿದೆ. ಏನು ನಾಳೆಯಿಂದ ಏನು ನಮ್ಮ lakkundiಯ ನೈಜ lakkundiಯ ಕೆಳಗೆ ನಾಳೆಯಿಂದ ಉತ್ಖನನ ಸ್ಟಾರ್ಟ್ ಆಗುತ್ತೆ. ಎರಡು ದಿವಸದಿಂದ ನಾಗರಕಲ್ಲು ಇತ್ತು, ಇವತ್ತು ನಾಗರಕಲ್ಲು ಸಿಕ್ಕಿದೆ. ಏನು ನಿಧಿಯ ಅವಶೇಷಗಳ ಬಗ್ಗೆ ಇದನ್ನು ಉತ್ಖನನ ಮಾಡುತ್ತಿಲ್ಲ. ಏನು ಐತಿಹಾಸಿಕ ಒಂದು ಕುರುವಿಗೋಸ್ಕರ, ಇದು ಐತಿಹಾಸಿಕ ಶಿಲ್ಪಕಲೆಗೋಸ್ಕರ ನಾವು ಉತ್ಖನನ ಮಾಡ್ತಾ ಇದ್ದೇವೆ. ಅದು ಸಿಗುವ ಲಕ್ಷಣ ಸಾಕಷ್ಟು ಇವೆ ಸರ್. ಇವತ್ತು ಕೂಡ ಸ್ವಲ್ಪ ಗಡಿಗೆ, ಚಿಕ್ಕ ಗಡಿಗೆ, ಅದರಲ್ಲಿ ಮೂಳೆಗಳು ಈ ಥರ ಎಲ್ಲ ಸಿಕ್ಕಿದ್ದಾವೆ. ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಕಲೆಕ್ಟ್ ಮಾಡಿ ಅದನ್ನು ಟೆಸ್ಟ್ ಮಾಡಿ ಇದು ಯಾವುದು, ಯಾವ ಕಾಲದ್ದು ಅನ್ನೋದನ್ನು ಕೂಡ ಅವರು ತಿಳಿಸ್ತಾರೆ.